ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ದ್ವಾದಶಿ, ಅದರ ಜೊತೆ ಜೊತೆಗೆ ಗುರುವಾರ ಲಕ್ಷ್ಮಿಯ ನಾಲ್ಕನೇ ಗುರುವಾರ ಲಕ್ಷ್ಮಿ ಅಂದ್ರೆ ಮಾರ್ಗಶಿರ ಮಾಸದ ನಾಲ್ಕನೇ ವಾರದ ಲಕ್ಷ್ಮೀ ಪೂಜಾ. ಮತ್ತು ಆ್ಯಕ್ಚುಲಿ ನಿನ್ನೆನೇ ಇದೆಲ್ಲ ಅಡಿಗೆ ನೈವೇದ್ಯ ಆಗಬೇಕಾಗಿತ್ತು. ನಿನ್ನೆ ಏಕಾದಶಿ ಬಂದಿರೋದ್ರಿಂದ ನಿನ್ನೆ ಬರೀ ಪೂಜಾ ಇಷ್ಟೇ ಆಯ್ತ್ರಿ. ಇವತ್ತೇನದ ಅಡಿಗೆ ನೈವೇದ್ಯ ಆರತಿ ಎಲ್ಲ ಇಷ್ಟೆಲ್ಲ. ಮತ್ತು ಉಡಿ ತುಂಬುದು ಕೂಡ ದ್ವಾದಶಿ ದಿವಸನೇ, ಏಕಾದಶಿ ಉಡಿ ತುಂಬಂಗಿಲ್ಲ. ಆದರೂ ನಿನ್ನೆ ಒಂದು ಪ್ರಶ್ನೆ ಬಂದಿತ್ತು, ಅದಕ್ಕೆ ಇದನ್ನು ಹೇಳಿದೆ. ಯಾಕಂದ್ರೆ ಗೊತ್ತಿರ್ಲಾರ್ದವ್ರು ಕೇಳ್ತೀರಿ, ಅದು ಖುಷಿ ಆಗ್ತದೆ. ನಾನು ಕೂಡ ಹಂಗೆ ಮೊದಲು ಮೊದಲಿಗೆ ನನಗೂ ಅಷ್ಟೊಂದು ಏನೂ ಗೊತ್ತಿರಲಿಲ್ಲ. ಹಾಗೆ ಗೊತ್ತಿದ್ದವ್ರ ಹತ್ರ ಒಂದೊಂದು ಒಂದೊಂದೇ ಕೇಳಿಕೊಂಡು ಕಲ್ಕೊಳ್ಳೋದು, ಹಾಗೆ ನಾವೇ ಒಂದು ದಿವಸ ಪರ್ಫೆಕ್ಟ್ ಆಗಿಬಿಡ್ತೀವಿ ಕೇಳಿ ಕೇಳಿನೇ. ಅದಕ್ಕೆ ಇನ್ನೊಬ್ಬರನ್ನ ಕೇಳಿ ತಿಳ್ಕೊಳ್ಳೋದು ಬಹಳ ಒಳ್ಳೇದ್ರಿ. ಯಾಕಂದ್ರೆ ನಮಗೆ ಏನು ಗೊತ್ತಿರಂಗಿಲ್ಲೋ ಅದು ಯಾರಿಗೆ ಗೊತ್ತದನೋ ಅವರಿಗೆ ಕೇಳಬೇಕು. ಯಾರಿಗೋ ಕೇಳಿ ತಪ್ಪು ತಪ್ಪು ಹೇಳಿ ನಾವು ತಪ್ಪು ತಪ್ಪು ಕಲಿತು ಆಗಬಾರ್ದು. ಅದಕ್ಕೆ ಯಾರೇ ಏನ್ರಿ ಕಮೆಂಟ್ ಮಾಡಿದ್ರು ಕೆಲವೊಂದು ನಮಗೆ ಗೊತ್ತಿದ್ರೆ ಮಾತ್ರ ನಾವು ಆನ್ಸರನ್ನು ಹೇಳಿರ್ತೀನಿ. ಮತ್ತು ಕೆಲವೊಂದು ನೋಡಿ ನೋಡಿ ಕಲ್ತಿರ್ತೀವಿ. ವಿದ್ಯೆಗಳೊಳಗೆ ಕಲಿಯೋದ್ರೊಳಗೆ ಬಹಳ ಟೈಪ್ ಅವ. ಒಬ್ಬರು ಕಲಿಸಿದಾಗ ಕಲಿತೀವಿ, ಮತ್ತು ಇನ್ನೂ ಒಂದು ವಿದ್ಯೆ ಅಂದ್ರೆ ನೋಡಿ ಕಲಿತೀವಿ. ಇನ್ನೂ ಒಂದು ವಿದ್ಯೆ ಅಂದ್ರೆ ನಾವಾಗೇ ಕಲಿಯುವುದು. ಅಂತಂದ್ರೆ ಬುಕ್ ಓದಿನೋ ಅಥವಾ ಯಾರು ಯಾರಿಗೋ ಹೇಳ್ತಿರ್ತಾರ ಅದನ್ನು ನೋಡಿ ಹಿಂಗೆ ಕಲಿಯೋದ್ರ ಕಲಿಯೋದ್ರೊಳಗೆ ಬಹಳ ಟೈಪ್ ಬರ್ತಾವ. ನಾವು ಮಕ್ಕಳನ್ನೇ ನೋಡ್ತಿರ್ತೀವಿ ರೀ. ಮಕ್ಕಳನ್ನು ನೋಡಿದಾಗ ನಮ್ಗೆ ಎಷ್ಟೊಂದು ಗೊತ್ತಾಗ್ತದೆ. ಕೆಲವು ಮಕ್ಕಳು ಇನ್ನೊಬ್ಬರಿಗೆ ಹೇಳುವುದನ್ನು ನೋಡಿ ಕಲಿತಿರ್ತಾರೆ, ಮತ್ತು ಕೆಲವು ಮಕ್ಕಳು ಏನವ ತಾವಾಗೇ ಸ್ವಂತ ಬುಕ್ ಓದಿ ಕಲಿತಿರ್ತಾವ. ಕೆಲವು ಮಕ್ಕಳು ಸ್ಕೂಲಲ್ಲಿ ಮೇಡಮ್ ಟೀಚ್ ಮಾಡಿದಾಗೆ ಕ್ಯಾಚ್ ಮಾಡಿಬಿಡ್ತಾರೆ. ಹಿಂಗೆ ಭಾಳ ಟೈಪ್ ಇರ್ತಾವ. ಹಾಗೇನೆ ನಾವು ಕೂಡ ಇರ್ತೀವಿ ಅವಾಗ. ಆದ್ರೇನು ನಾವು ದೊಡ್ಡವರಾದ್ಮೇಲೆ ಮಕ್ಕಳನ್ನು ಅಬ್ಸರ್ವ್ ಮಾಡ್ತೀವಿ. ಅವಾಗ ಯಾವ ಮಕ್ಕಳು ಹೆಂಗವ ಅನ್ನೋದು ಗೊತ್ತಾಗ್ತದೆ. ನಾವು ಸಣ್ಣವರಿದ್ದಾಗ ನಮಗೆ ಗೊತ್ತಿರಂಗಿಲ್ಲ. ಇದೇ ಟೈಪ್ ಇರ್ತದೆ. ಇವತ್ತು ಸ್ವಲ್ಪ ಡಿಫರೆಂಟ್ ಆದ ರಂಗೋಲಿ, ದೊಡ್ಡ ರಂಗೋಲಿ ಶುಕ್ರವಾರ ಅದ, ಅದ್ರ ಜೊತೆಗೆ ದ್ವಾದಶಿ ಅದ, ಅದ್ರ ಜೊತೆ ಜೊತೆಗೆ ಮಾರ್ಗಶಿರ ಮಾಸದ ಕೊನೆ ಗುರುವಾರದ ಪೂಜೆ ಶುಕ್ರವಾರ ಬಂದದ. ಅಂದ್ರೆ ದ್ವಾದಶಿ ಅಡುಗೆ ನೈವೇದ್ಯದ ಅದ್ರ ಜೊತೆಗೆ ಇವತ್ತ ದೊಡ್ಡ ರಂಗೋಲಿ, ಇವತ್ತಿನ ರಂಗೋಲಿ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನನಗಂತೂ ಇಷ್ಟ ಆಯ್ತು ರೀ. ಯಾಕಂದ್ರೆ ಅದು ಆಮೇಲೆ ನೋಡಿದಾಗ ಒಂದು ಫುಲ್ ಹೂವು ಅರಳಿ ನಿಂತಂಗ ಅಷ್ಟು ಚಂದ ಅನಿಸ್ಲಿಕತ್ತಿತ್ತು. ನಡುವ ಲಕ್ಷ್ಮೀ ಪಾದ, ಅದರ ಜೊತೆ ಜೊತೆಗೆ ನಡುವ ದೀಪಾನು ಇಡ್ತೀನಿ ರೀ ಇದ್ರೊಳಗೆ. ಇಟ್ಟಾಗ ಅದು ದೂರದಿಂದ ಬಹಳ ಚಂದ ಕಾಣಿಸ್ಲಿಕತ್ತಿತ್ತು. ಯಾಕಂದ್ರೆ ಸುತ್ತಮುತ್ತಲು ಎಲ್ಲ ಕತ್ಲಿ ಇತ್ತು. ಈಗ ಸಮಯ ಎಷ್ಟಾಗ್ಯದ ಅಂತೀರೇನ್ರಿ? ಇಷ್ಟು ಕತ್ಲಿ ಆಗ್ಯದ ಅಂತ ಅನ್ಲಿಕತ್ತೀರಿ, ಟೈಮ್ ಎಷ್ಟಾಗ್ಯದ ಅಂತ ಹೇಳಿ ಅದ ಒಂದು ಕ್ವಶನ್, ಹೌದಿಲ್ರಿ? ಈಗ ನೋಡ್ರಿ ಟೈಮ್ ನಾಲ್ಕು ಗಂಟೆ ಆಗ್ಯದ್ರಿ. ಇವತ್ತು ಬಹಳ ಜಲ್ದಿ ಇದ್ದೀನಿ ರೀ. ಸ್ವಲ್ಪ ಎಲ್ಲ ಅಡಿಗೆ ಜಾಸ್ತಿ ಇತ್ತು, ಹಿಂಗಾಗಿ ಈಗ ಟೈಮೇ ನಾಲ್ಕು ಗಂಟೆಗಾಗಿ. ನಾನು ಎದ್ದದ್ದು ಎಷ್ಟು ಗಂಟೆಗಂದ್ರೆ ಮೂರುವರೆಗೆ ಎದ್ದೀನಿ ನೋಡ್ರಿ. ಇವತ್ತು ಮೂರುವರೆಗೆ ಎದ್ದೀನಿ, ಸ್ನಾನ ಎಲ್ಲ ಮಾಡಿ ಹೊರಗಡೆ ರಂಗೋಲಿ ಹಾಕ್ಲಿಕತ್ತೀನಿ. ನಾಲ್ಕು ಗಂಟೆ ಆಗ್ಯದ್ರಿ ಈಗ. ಇನ್ನೇನದ ಅಡಿಗೆ ಆದಷ್ಟು ಲಘು ಮಾಡಬೇಕು ಅಂತ ಹೇಳಿ ದ್ವಾದಶಿನೂ ಅದ. ಮತ್ತು ಇವತ್ತಿನ ದ್ವಾದಶಿ ಅಂತಂದ್ರೆ ಹರಿವಾಸರದ ರೀ. ಅದಕ್ಕೇನದ ಎಂಟರ ಮೇಲೆ ಆದಷ್ಟು ಲಘುನೇ ಮುಗಿಸೋದು. ಎಂಟರ ಮೇಲೆ ಅಂದ್ರೆ ಹನ್ನೆರಡರ ತನಕ ಏನಲ್ಲ, ಹತ್ತರ ಒಳಗೆ ಅಡುಗೆ ನೈವೇದ್ಯ.
ಮುಂಜಾಕು.
ಮುಂಜಾನೆಯ ಹೊರಗಿನ ವಾತಾವರಣ ಬಹಳ ಚಂದ ಇರ್ತದ್ರಿ, ಏಳಲಿಕ್ಕೆ ಆಗಂಗಿಲ್ಲ ಅಷ್ಟ. ಎದ್ರ ಮಾತ್ರ ಹೊರಗಿನ ವಾತಾವರಣವನ್ನ ರಂಗೋಲಿ ಥಳಿ ರಂಗೋಲಿ ಸ್ನಾನ ಆದ್ಮೇಲಂತೂ ಬಹಳ ಏನೋ ಒಂದು ಖುಷಿಯಾದ ವಾತಾವರಣ, ಫುಲ್ ಆಫ್ ಪಾಸಿಟಿವ್ನೆಸ್ ಅಂತೀವಲ್ರಿ, ಅಷ್ಟು ಪಾಸಿಟಿವ್ ವೈಬ್ಸ್ ಇರ್ತಾವ್ರಿ. ಬಹಳ ಚಂದ ಅನಿಸ್ತಿರ್ತದ, ಏನೋ ನೋಡ್ಕೋತ ನಿಲ್ಬೇಕು ಅನಿಸ್ತಿರ್ತದ. ಪಕ್ಷಿಗಳ ಹಂಗೆ ಕಲರವ ಇರ್ತದ, ಮತ್ತು ಯಾವುದೋ ಶಬ್ದಗಳು ಬರ್ತಿರಂಗಿಲ್ಲ, ಯಾರು ಮಾ ಜನರು ಎದ್ದಿರಂಗಿಲ್ಲ, ಮತ್ತು ವೆಹಿಕಲ್ಸ್ ಶಬ್ದ ಇರಂಗಿಲ್ಲ. ಎಷ್ಟು ಚಂದ ಅನಿಸ್ತದಂದ್ರಿ. ಈಗ ನೋಡ್ರಿ, ಫಸ್ಟ್ ಫಸ್ಟಿಗೆ ನಾನು ಅಡುಗೆಗೆ ಒಂದು ಸೈಡ್ ಕಡ್ಲಿಬೇಳೆ, ಒಂದು ಸೈಡ್ ಗೋಧಿ ಹುಗ್ಗಿ, ಗೋಧಿ ಅಕ್ಕಿ ಹುಗ್ಗಿ ಅಂತೀವಲ್ರಿ, ಎರಡೂ ಕುದಿಲಿಕ್ಕೆ ಇಟ್ಟಿದ್ದೆ. ಫಸ್ಟ್ ಅಡುಗೆನೇ ಇದೇ ಸ್ಟಾರ್ಟ್ ಮಾಡಿಬಿಟ್ಟಿನ್ರಿ. ಎರಡೂ ಸ್ವೀಟ್ದಿಂದ ಅಡುಗೆ ಚಾಲು ರೀ. ಈಗ ಗೋಧಿ ಅಕ್ಕಿ ಗೋಧಿ ಹುಗ್ಗಿ ಏನದಲ್ಲ ಮಿಕ್ಸಿಗೆ ಹಾಕಿನಿ ಹಾಕಿರ್ತೀನಿ, ನಿಮಗೆಲ್ಲ ಗೊತ್ತದ. ಒಂದು ಎರಡು ಮೂರು ಸಾರಿ ತೋರ್ಸಿನಿ ನಾನು. ಯಾಕಂದ್ರೆ ಇಡೀ ಇಡೀ ಹಾಕಿದ್ರೆ ಲಘುನೇ ಬೇಯಂಗಿಲ್ರಿ. ಅದ್ರ ಸಲುವಾಗಿ ಸ್ವಲ್ಪ ಮಿಕ್ಸಿಗೆ ಹಾಕಿನಿ ಹಾಕಿನಿ ಬೆಲ್ಲ ಹಾಕಿ ಒಂದು ಎರಡು ಮೂರು ಕುದಿ ಕುದಿಸ್ತೀನಿ. ಈಗ ಕಡ್ಲಿ ಬೇಳೆನೂ ಕುದ್ದದ, ಕಡ್ಲಿ ಬೇಳೆದೆಲ್ಲ ನೀರು ಬಸ್ಕೊಂಡ್ಬಿಡ್ತೀನಿ ರೀ. ಕಟ್ಟಿನ ಸಾರು, ಕಡ್ಲಿ ಬೇಳೆ ನೀರು ಏನದ ಬಸಿದಿರ್ತೀವಲ್ಲ ಅದು ಕಟ್ಟಿನ ಸಾರಿಗೆ ಆಗ್ತದ. ಅದಕ್ಕೆ ಕಡ್ಲಿ ಬ್ಯಾಳಿ ಭಾಳ ರಾಡಿ ಆಗ್ಬೇಕ್ರಿ. ಕೈಯಾಗ ನಿಮ್ಗೆ ತೋರಿಸಿದ್ನಲ್ಲ ಹಂಗೆ ನಾವು ಒಂದೇ ಒಂದು ನೋಡಿದ್ರೆ ಮೆತ್ತಗಾಗ್ಬಿಟ್ಟಿರ್ಬೇಕು. ಈಗ ಸಮ ಸಮ ಬೆಲ್ಲ ಹಾಕೋತೀನಿ ರೀ. ನಾವು ಹೂರ್ಣ ಮಾಡಬೇಕಾದ್ರೆ ಎಷ್ಟು ಕಡ್ಲಿ ಬೇಳೆ ತೊಗೊಂಡಿರ್ತೀವೋ ಅದರಷ್ಟೇ ಬೆಲ್ಲ ಹಾಕೋದು, ಇಲ್ಲ ಅಂದ್ರೆ ಒಂದು ಸ್ವಲ್ಪ ಕಡಿಮೆ ಹಾಕಿದ್ರು ನಡೀತದ್ರಿ. ಈಗ ಎರಡೂ ಕೂಡ ಚೆಂದಾಗಿ ಮಿಕ್ಸ್ ಮಾಡೋದು. ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಆರ್ಲಿಕ್ಕಿಟ್ಟು ಹೂರ್ಣ ರುಬ್ಬುದು ನೋಡ್ರಿ.
ಮತ್ತು ಚಟ್ನಿ ಅಂತೂ ನಿಮಗೆಲ್ಲ ಗೊತ್ತೇ ಅದ, ಹೆಸರು ಬೇಳೆ ಹೇಳಿ ಮಾಡಿಸಿದ್ದು ಈ ಧನುರ್ಮಾಸಕ್ಕೆ. ಅದು ಅಲ್ಲದೆ ಲಕ್ಷ್ಮಿಗೆ, ಲಕ್ಷ್ಮೀ ನಾರಾಯಣರಿಗೆ ಬಹಳ ಇಷ್ಟವಾದದ್ದು. ಹೆಸರುಬೇಳೆ ಉಂಡಿ ಮಾಡ್ರಿ, ಹೆಸರುಬೇಳೆ ಬರ್ಫಿ ಮಾಡ್ರಿ, ಹೆಸರುಬೇಳೆ ಪಾಯಸ ಮಾಡ್ರಿ. ಈ ಧನುರ್ಮಾಸದೊಳಗೆ ಲಕ್ಷ್ಮೀನಾರಾಯಣ ವಿಷ್ಣುವಿಗೆ ಲಕ್ಷ್ಮಿಗೆ ಬಹಳ ಇಷ್ಟವಾದ ಪದಾರ್ಥ. ಹೆಸರುಬೇಳೆಯಿಂದ ಏನೇ ಮಾಡಿದ್ರು ಅದು ಬಹಳ ಇಷ್ಟವಾದ್ದು. ಅದಕ್ಕೆ ಇಷ್ಟೊಂದು ನೆನೆ ಇಟ್ಟೇನ್ರಿ ನಾನು. ಅದರೊಳಗೆ ಚಟ್ನಿ ಮತ್ತು ಕೋಸಂಬರಿ ಎರಡೂ ಆಗ್ಬೇಕು ನೋಡ್ರಿ. ಈಗ ಹೂರ್ಣದ್ದು ಬ್ಯಾಳಿ ಆರು ತನಕ ಕಡ್ಲಿಬೇಳೆ ಕುದಿಲಿಕ್ಕೆ ಇಡ್ತೀನಿ ರೀ. ನೋಡ್ರಿ, ತೊಗರಿಬೇಳೆ ಎಷ್ಟು ಒಂದು ಭಾಳ ಅಂದ್ರೆ ಒಂದು ಹತ್ತು ನಿಮಿಷನ್ಯಾಗ ಬೆಂದು ನೋಡ್ರಿ. ಯಾಕೆ ಇಷ್ಟು ಜಲ್ದಿ ಬೆಂದಾವ ಅಂತಂದ್ರೆ, ಈ ನಾ ಯಾವಾಗ ಅಡುಗೆ ಸ್ಟಾರ್ಟ್ ಮಾಡಿದ್ನಲ್ರಿ, ಆವಾಗ ಏನು ಮಾಡಿಬಿಟ್ಟೆ, ಈ ತೊಗರಿ ಬೇಳೆ ನೀರೊಳಗೆ ನೆನೆ ಇಟ್ಟಿದ್ದೆ ರೀ. ಹಿಂಗಾಗಿ ಒಂದು ಏಳು ಎಂಟು ನಿಮಿಷನ್ಯಾಗ ಇದು ತೊಗರಿ ಬೇಳೆ ಕುದ್ದು ಬಂದಿತ್ರಿ. ಅದಕ್ಕೆ ರೀ ಬೆ ನಾವೇನ್ರ ನಾವು ನೆಕ್ಸ್ಟ್ ಡೇ ನಮಗೆ ಲಘು ಅಡುಗೆ ಆಗ್ಬೇಕಾಗಿತ್ತು, ನಾ ಕುಕ್ಕರ್ ಒಳಗೆ ಮಾಡೋದಿಲ್ಲ ಅಂತ ಅನ್ನೋರಿದ್ವಿ ಅಂದ್ರೆ ನಮ್ಮಂಥವ್ರು ಹಿಂದಿನ ದಿವಸನೇ ತೊಗರಿ ಬೇಳೆ ಏನು ಮಾಡ್ತಿರ್ತೀವಿ, ಹೆಸರು ಬೇಳೆ ತೊಳೆದು ನಾವು ನೀರೊಳಗೆ ನೆನೆ ಇಟ್ರೆ ನೆಕ್ಸ್ಟ್ ಡೇ ಐದು ನಿಮಿಷನಾಗ ಆಗ್ಬಿಡ್ತಾವ್ರಿ. ಇಲ್ಲ ಎದ್ದ ತಕ್ಷಣ ನೆನೆ ಇಟ್ಟರು ನಡೀತದ, ಬಟ್ ಮಡಿಲಿ ಅಡುಗೆಗೆ ಬರಂಗಿಲ್ರಿ. ದಿನನಿತ್ಯದ್ದು ಹೇಳಿದಿರಿ ನಾ, ಎದ್ದ ತಕ್ಷಣ ನಮ್ಮ ಸ್ನಾನ ಎಲ್ಲ ಆಗ್ತದಲ್ರಿ, ಆದ ತಕ್ಷಣ ನೆನೆ ಇಟ್ಟು ನಾವು ರಂಗೋಲಿ ಎಲ್ಲ ಮುಗಿಸ್ಕೋಬೇಕಾದ್ರೆ ನೆನೆದು ಬಿಟ್ಟಿರ್ತಾವ. ಈಗೇನದ ಹೆಸರು ಬೇಳೆ ನೆನೆದಾವ್ರಿ, ನೀರೆಲ್ಲ ತೆಗೆದ್ಬಿಟ್ಟೆ. ಇನ್ನು ಎರಡು ಪಾರ್ಟು ಮಾಡ್ತೀನಿ ಇದ್ರೊಳಗೆ, ಒಂದು ಕೋಸಂಬರಿಗೆ ಒಂದು ಚಟ್ನಿಗೆ ನೋಡ್ರಿ. ಹೆಸರು ಬೇಳೆ ಚಟ್ನಿ ಮಾಡಿ ನೋಡ್ರಿ, ಎಂಥ ಮಸ್ತ್ ರೀ, ಭಾಳ ಟೇಸ್ಟ್ ಆಗಿರ್ತದ್ರಿ ನೋಡ್ರಿ ನೀವು. ಆದ್ರೆ ಫುಲ್ ರಾಡಿ ರುಬ್ಬೇಡ್ರಿ, ಸ್ವಲ್ಪ ಅರ್ಧಂಬರ್ಧ ರುಬ್ಬುದ್ರಿ. ಈಗ ಒಂದೊಂದೇ ಅಡಿಗೆ ಇಳಿಲಿಕತ್ತು, ಇನ್ನು ದೊಡ್ಡ ದೊಡ್ಡ ಅಡಿಗೆ ಮೊದ್ಲು ಇಳಿಸ್ಕೊಂಡು ಬಿಡೋದ್ರಿ. ಆಮೇಲೆ ಸಣ್ಣ ಸಣ್ಣ ಏನದ ಲಾಸ್ಟ್ ಏನದ ಪುರಿ ಏನ್ರಿ, ಭಜಿ ಏನ್ರಿ, ಕಡಬನ್ರಿ, ಇವು ಮೂರು ಕರಿಯು ಏನವಲ್ರಿ ಲಾಸ್ಟಿಗೆ ಮಾಡ್ಕೋತ ಕೂಡೋದು. ಈಗ ಒಂದಿಷ್ಟು ಹಯಗ್ರೀವ ನಮ್ಮ ಮನಿ ಒಳಗ ಬ್ಯಾಳಿಗೆ ಹಾಕಿದ್ವಿ ಅಂತಂದ್ರೆ ಹಯಗ್ರೀವ ಇಳ್ದ ಬಿಡ್ತದ್ರಿ. ಅದ್ರ ಜೊತೆ ಜೊತೆಗೆ ಹೂರ್ಣದ ಆರತಿ ಎರಡು ಫಿಕ್ಸ್ ರೀ. ಹೂರ್ಣಕ್ಕೆ ಹಾಕಿದ್ರೆ ಅವು ಎರಡು ಫಿಕ್ಸ್ ಇರ್ತಾವ. ಹಾಗಾಗಿ ಸ್ವೀಟ್ ಭಾಳ ಆಗ್ಬಿಟ್ಟು ನೋಡ್ರಿ ಇವತ್ತು. ನಾವು ಏನೋ ಅನ್ಕೋತೀವಿ, ಅದು ಏನೋ ಆಗ್ತದ. ಎಲ್ಲ ಲಕ್ಷ್ಮೀದೇವಿ ತನಗೆ ಏನು ಬೇಕೋ ಅದನ್ನು ನಮ್ಮ ಕೈಲೇ ಮಾಡಿಸ್ಕೋತಾಳ ಅನ್ನೋದು ನಮ್ಮ ನಂಬಿಕೆ. ಎಲ್ಲಾನು ಏನು ತಿಳ್ಕೊತೀವಿ, ವಿಚಾರಧಾರೆಗಳು ನಮ್ಮ ಮೇಲೆ ಡಿಪೆಂಡ್ ಆಗಿರ್ತಾವ. ನಾವು ಯಾವ ಥರ ವಿಚಾರ ಮಾಡ್ತೀವೋ ಅದ್ರ ಮೇಲೆ ಇರ್ತದೆ. ನಾವು ಕೆಲವೊಂದು ನನಗೆ ಸ್ವಂತ ಅನುಭವ ಆಗಿದ್ದು ನಿಮ್ಮ ಜೊತೆ ಹೇಳ್ಕೋಬೇಕು, ಹೂರ್ಣ ರುಬ್ಕೋತ ನಿಮ್ಮ ಜೊತೆ ಮಾತಾಡಬೇಕು ಅಂತಂದ್ರೆ ನನಗೆ ಭಾಳ ಸರಿಯಾಗ್ಯದ್ರಿ. ನಾನು ಏನೋ ಅನ್ಕೊಂಡಿರ್ತೀನಿ, ಇಷ್ಟೇ ನೈವೇದ್ಯಕ್ಕ ಇದಿಷ್ಟೇ ಮಾಡಿದ್ರಾಯ್ತು ಅಂತ. ಹಂಗೆ ಅನ್ಕೊಂಡಾಗ ಇನ್ನೂ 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 ಏನೇನೋ ಮಾಡಿಬಿಟ್ಟಿರ್ತೀನಿ, ಅಡುಗೆ ಭಾಳಷ್ಟು ಮಾಡಿರ್ತೀನಿ. ಅದು ಹೆಂಗೋ ಗೊತ್ತಿಲ್ಲ. ಕೆಲವೊಂದು ವಿಷಯ ಅದೇ ಹೇಳ್ತೀನಲ್ರಿ, ನಮ್ಮ ನಮ್ಮ ತಿಳುವಳಿಕೆ ಮೇಲೆ, ಅದು ನಂಬಿದವರ ಮೇಲೆ, ದೇವರನ್ನ ಯಾರು ನಂಬಿರ್ತಾರ ಅವರಿಗೂ ಹಿಂಗೆ ಸಾಕಷ್ಟು ಸರಿ ಅನುಭವ ಆಗಿರ್ತದೆ. ಯಾರಿಗೆ ಅಷ್ಟೊಂದು ನಂಬಿಕೆ ಅಂತ ಇರಂಗಿಲ್ಲ ಅವರಿಗೆ ಅದರದ್ದು ಅನುಭವ ಇರಲಿಕ್ಕೆ ಸಾಧ್ಯ ಇಲ್ಲ. ಇಂತಹ ಮಾತುಗಳು ವಿಚಿತ್ರ ಅನಿಸ್ತಾವ ಅವರಿಗೆ, ನಗುನು ಬರ್ತಿರ್ಬೇಕೇನೋ ಅಂತ ಅನಿಸ್ತದ. ಇದು ಮತ್ತು ನನಗೆ ಅನುಭವ ಆಗಿದ್ದು ಮಾತ್ರ ಖರೇನೇ ರೀ. ಭಾಳ ಸರಿ ಇದು ಒಂದು ಸ್ವೀಟ್ ಮಾಡೋಣ ನಾಳೆ ಅಂತ ಅನ್ಕೊಂಡಿರ್ತೀನಿ, ಅದು ಏನಿಲ್ಲ ಅಂದರೂ ಒಂದು ಎರಡು ಮೂರು ಸ್ವೀಟ್ ಆಗೇ ಬಿಟ್ಟಿರ್ತಾವೆ. ಇವತ್ತು ಹಂಗಾಗ್ಯದ ನೋಡ್ರಿ. ಇವತ್ತು ನೋಡ್ರಿ, ಹೈಗ್ರೀವ ತಾನೇ ಅದು ಲಕ್ಷ್ಯಕ್ಕೆ ಇರಂಗಿಲ್ಲ, ಹೂರ್ಣಕ್ಕೆ ಹಾಕಿರ್ತೀನಿ, ಆದ್ರೆ ಮಾಡೋ ಹೊತ್ನ್ಯಾಗ ತೆಗಿತೀನಿ ಒಮ್ಮೆ. ಆದ್ರೆ ನಾವು ಅಡುಗೆ ಲೆಕ್ಕ ಮಾಡೋ ಹೊತ್ನ್ಯಾಗ ಲಕ್ಷ್ಯಕ್ಕೆ ಬರಂಗಿಲ್ರಿ. ಈಗ ನೋಡ್ರಿ, ಹೂರ್ಣ ರೆಡಿ ಆಯಿತು. ಹೂರ್ಣ ರುಬ್ಬಿದ ಕಲ್ಲೊಳಗೆ ಚಟ್ನಿ ಮತ್ತು ಕೋಸಂಬರಿ. ಕೋಸಂಬರಿ ಅಂದ್ರೆ ಅಷ್ಟೂನೇ ಹೆಸರು ಬೇಳೆ ರುಬ್ಕೊಳಂಗಿಲ್ರಿ, ಸ್ವಲ್ಪ ಒಂದು ಅರ್ಧ ರುಬ್ಕೋತೀನಿ ರೀ, ಒಂದು ಅರ್ಧ ಚಟ್ನಿ ಗತಿ ಮಾಡಿ ಆ್ಯಡ್ ಮಾಡಿಬಿಡ್ತೀನಿ. ಮಸ್ತ್ ಟೇಸ್ಟಿಯಾದ ಕೋಸಂಬರಿ ರೆಡಿ ಆಗ್ತದೆ. ಇದ್ರೊಳಗೆ ಬೇಕಂದ್ರೆ ನಾವು ಸೌತೆಕಾಯಿನೂ ಹಾಕ್ಬೋದು, ಹಸಿ ಕೊಬ್ಬರಿ ಇವೆಲ್ಲ ಆ್ಯಡ್ ಮಾಡ್ಬೋದು. ನಾನು ನನಗೊಂದು ಸ್ವಲ್ಪ ಲಘು ಆಗಬೇಕಾಗಿತ್ತಲ್ರಿ ಅಡುಗೆ, ಹೀಗಾಗಿ ಅವನ್ನ ಏನೂ ಆ್ಯಡ್ ಮಾಡಿಲ್ಲ. ಆದರೂ ಎಲ್ಲರೂ ಇಷ್ಟಪಟ್ಟರು ಅಡುಗೆ, ಖುಷಿ ಆಯಿತು. ಹಾಗೆ ಅದ ಅಲ್ರಿ, ಯಾವುದೋ ಒಂದು ಸೀರೆ ಉಟ್ಕೊಂಡ್ವಿ, ಯಾರೋ ಒಂದು ನಾಲ್ಕು ಜನನೂ ಸೀರೆ ಚಂದಾಗ್ಯದ ಅಂದಾಗ ಖುಷಿ ಆಗ್ತದೆ ಎಲ್ರಿಗೂ. ಎಲ್ಲರ ಮನೋಭಾವನೆ ಅದೇ ಥರ ಇರ್ತದೆ. ಆಮೇಲೆ ಒಂದು ಅಡುಗೆ ಮಾಡಿದ್ವ್ಯಾ ಮಸ್ತ್ ಆಗ್ಯದ ಅಂದ್ರೆ ಸಾಕು, ಖುಷಿ ಆಗ್ತದೆ. ಇದೇ ನೋಡ್ರಿ, ಈಗ ಬಟಾಟಿ ಕುದ್ದಾವ. ಇನ್ನು ಬಟಾಟಿ ಪಲ್ಯನೂ ನಾನು ಎಲ್ಲಾನೇ ಈಸಿ ಮಾಡ್ಕೊಂಡ್ಬಿಡ್ತೀನಿ ರೀ. ನಿಮಗೆ ಗೊತ್ತೇ ಅದ, ನಮ್ಮ ಹೋಲ್ಸೇಲ್ ಒಗ್ಗರಣೆ ಒಂದು ಸಾರಿ ಇಳಿಸಿದ್ವಿ ಅಂತಂದ್ರೆ ಚಟ್ನಿಗೆ, ಕೋಸಂಬರಿಗೆ, ಸಾರಿಗೆ, ಚಿತ್ರಾನ್ನಕ್ಕೆ, ಬಟಾಟಿ ಪಲ್ಯಕ್ಕೆ ಅಷ್ಟಕ್ಕೂ ಒಂದ ಒಂದು ಒಗ್ಗರಣೆ ಇಳಿಸ್ಬಿಡ್ತೀನಿ ನೋಡ್ರಿ. ಈಗ ಒಂದು ಸಣ್ಣ ವಾಟಗಾದ್ಲೆ ಎರಡು ವಾಟಗಾದಷ್ಟು ಎಣ್ಣೆ ಹಾಕ್ಕೋತೀನಿ ರೀ. ಅದರೊಳಗೆ ಸ್ವಲ್ಪ ಜಾಸ್ತಿ ಅಂದ್ರೆ ನಾಲ್ಕೈದು ಸ್ಪೂನು ಜೀರಿಗೆ, ನಾಲ್ಕೈದು ಸ್ಪೂನು ಸಾಸಿವೆ, ಅರ್ಶಿನ ಪುಡಿ, ಇಂಗು, ಕರಿಬೇವು ಮತ್ತು ಚಿತ್ರಾನ್ನಕ್ಕೆ ಏನದ ಶೇಂಗಾ ಬೇಕಲ್ರಿ, ಅದಕ್ಕೆ ಶೇಂಗಾನು ಹಾಕಿಬಿಡ್ತೀನಿ. ಅಷ್ಟು ಕೂಡ ಒಂಚೂರು ಚಟ್ಪಟ ಅನಿಸಿ ಇಳಿಸ್ಬಿಡೋದು ನೋಡ್ರಿ, ಮಸ್ತ್ ಹೋಲ್ಸೇಲ್ ಒಗ್ಗರಣೆ ರೆಡಿ ಆಗ್ತದ. ಈಗೇನದ ಪೂರಿಗೆ ಮತ್ತು ಕಡುಬು ಮಾಡಲಿಕ್ಕೆ ಹಿಟ್ಟು ನಾದ್ಕೊಂಡು ಇಟ್ಕೊಂಡು ಬಿಡ್ತೀನಿ ರೀ. ಭಾಳ ಅಳಕಾಗಬಾರ್ದ್ರಿ, ಕರೆಕ್ಟ್ ಇರಬೇಕು. ಚಪಾತಿ ಏನು ಮಾಡ್ತೀವಲ್ಲ ಅದೇ ಹದದೊಳಗೆ ಕಲಿಸಿ ಇಟ್ಕೊಂಡು ಬಿಡುದು ನೋಡ್ರಿ. ಒಬ್ಬೊಬ್ರು ಪೂರಿ ಮಾಡ್ಬೇಕಾದ್ರೆ ಹಿಟ್ಟೇನದ ಅಲ್ರಿ, ಭಾಳ ಗಟ್ಟಿ ನಾದ್ಕೋತಿರ್ತಾರ್ರಿ.
ಅಷ್ಟು ಗಟ್ಟಿ ನಾದ್ಕೊಂಡ್ರೆ ಪುರಿ ಚಂದ ಬರ್ತಾವ, ಬರಂಗಿಲ್ಲ ಅನ್ನಂಗಿಲ್ಲ. ಆದ್ರೆ ಅದು ಲಟ್ಸು ಹೊತ್ನ್ಯಾಗ ಬಹಳ ಪ್ರೆಷರ್ ಹಾಕ್ಬೇಕಾಗ್ತದ್ರಿ. ಅದ್ರ ಸಲುವಾಗಿ ನಾ ಗಟ್ಟಿ ನಾದ್ಕೊಳಂಗಿಲ್ಲ. ಬರೇ ಪುರಿ ಮಾಡ್ಬೇಕಾದ್ರೆ ಗಟ್ಟಿ ನಾದ್ಕೊಂಡ್ರೆ ನಡೀತದ್ರಿ, ಮಸ್ತ್ ಉಬ್ಬುತ್ತಾವ್ರಿ, ಕ್ರಿಸ್ಪಿ ಕ್ರಿಸ್ಪಿನೂ ಆಗ್ತಾವ. ಆದ್ರೆ ಮತ್ತು ನಾವು ಕಡಬು ಮಾಡ್ಲಿಕತ್ತೀವಲ್ಲ, ಅದ್ರ ಸಲುವಾಗಿ ನಾ ಚಪಾತಿ ಹಿಟ್ಟೇನು ನಾದ್ತೀವಲ್ಲ ಅದೇ ಹದದೊಳಗೆ ಇದನ್ನ ನಾದಿ ಇಟ್ಕೊಂಡೆ ನೋಡ್ರಿ. ಈಗ ಹೋಲ್ಸೇಲ್ ಒಗ್ಗರಣೆ ಚಟ್ನಿಗೆ, ಕೋಸಂಬರಿಗೆ, ಸಾರಿಗೆ ಮತ್ತು ತವಿ ತವಿ ಏನು ಕುದಿಸಿ ಇಟ್ಕೊಂಡಿದ್ನಲ್ಲ ತೊಗರಿ ಬೇಳೆ, ಅದರೊಳಗೆ ಒಂದಿಷ್ಟು ಒಗ್ಗರಣೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಒಂದು ಸ್ವಲ್ಪ ಮಸಾಲೆ ಪುಡಿ ಹಾಕಿ ಕುದಿಸಿ ತಕ್ಕೊಂಡು ಬಿಡ್ತೀನಿ ರೀ. ಮತ್ತು ಚಿತ್ರಾನ್ನಕ್ಕಂತೂ ಒಗ್ಗರಣೆ ರೆಡಿನೇ ಅದ. ಎಲ್ಲದಕ್ಕೂ ಹಾಕಿ ಉಳ್ದದ್ರೊಳಗೆ ಚಿತ್ರಾನ್ನ ಅನ್ನ ಬಿಳಿ ಅನ್ನ ಹಾಕಿ ಕಲಿಸಿಟ್ಬಿಡ್ತೀನಿ. ಮಸ್ತ್ ಟೇಸ್ಟಿ ಆದ ಚಿತ್ರಾನ್ನ ರೆಡಿ ಆಗ್ತದ. ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕಿ ಒಂದು ಅರ್ಧ ಲಿಂಬೆ ಹಣ್ಣು ಹಿಂಡಿ ಬಿಡುದು. ಎಷ್ಟು ರುಚಿ ಆಗ್ತದ, ಭಾಳ ಟೇಸ್ಟ್ ಆಗ್ತದೆ.
ಈಗೇನದ?
ತವಿ ಒಳಗೆ ಒಗ್ಗರಣಿನೂ ಹಾಕೀವಿ, ಉಪ್ಪು ಖಾರ ಎಲ್ಲಾನು ಹಾಕಿಬಿಟ್ಟಿವ್ರಿ. ಒಂದು ಸಣ್ಣ ಅಡಿಕೆ ಹೋಳ್ನಷ್ಟು ಸ್ವಲ್ಪ ಬೆಲ್ಲ ಹಾಕಿ ಕುದಿಸಿ ಬಿಡೋಣ್ರಿ, ಗಟ್ಟಿ ಆಗ್ತದ. ಮಸ್ತ್ ಟೇಸ್ಟಿ ಆದ ಡಿಫ್ರೆಂಟ್ ಟೈಪ್ ಆದ ತವಿ. ಇದನ್ನು ತವಿ ಆದರೂ ಅನ್ಬೇಕು ಅನ್ಬೋದು ನೀವು. ಹುಳಿ ಏನಾಗಿರ್ತದಲ್ಲ ಟೇಸ್ಟಾಗಿ ಹಾಗೆ ಆಗಿರ್ತದ್ರಿ, ಬಟ್ ಇದ್ರೊಳಗೆ ಹೋಳಿರಂಗಿಲ್ಲ, ಗಟ್ಟಿಯಾಗಿ ಮಸ್ತ್ ಟೇಸ್ಟಿಯಾದ ತವಿ ಅದನ್ನೂ ರೆಡಿ ಆಗ್ತದ. ಮತ್ತು ಇದು ಬಟಾಟಿ ಏನು ಕುದಿಸಿಟ್ಕೊಂಡಿದ್ವಿಲ್ಲ, ಇನ್ನು ಒಲಿ ಮೇಲೇನು ಒಗ್ಗರಣೆ ಮಾಡಂಗಿಲ್ಲ ರೀ. ಒಗ್ಗರಣೆ ಆಲ್ರೆಡಿ ಮಾಡಿದ್ದದ, ಬಟಾಟಿನ ಕುದಿಸಿದ್ದದ. ಒಗ್ಗರಣೆ ಒಳಗೆ ಬಟಾಟಿ ಮ್ಯಾಶ್ ಮಾಡಿ ಕಲಿಸಿ ಇಟ್ಬಿಡೋದು ನೋಡ್ರಿ. ಬಟಾಟಿ ಪಲ್ಯನೂ ರೆಡಿ ಆಯಿತು. ಅದ್ರ ಮೇಲೂ ಒಂದು ಅರ್ಧ ಲಿಂಬೆಹಣ್ಣು ಹಿಂಡ್ಬೇಕಾ, ಹಾಗೆ ಒಂಚೂರು ಕೊತ್ತಂಬರಿನೂ ಹಾಕೋದು. ಈಗೇನದ ಎಲ್ಲ ಆಲ್ಮೋಸ್ಟ್ ಅಡುಗೆನೇ ಆದಂಗೆ ಆಯ್ತು ರೀ. ಈಗ ಉಳಿದದ್ದೇನು ಕಡುಬು, ಪೂರಿ ಮತ್ತು ಭಜಿ. ಮಸ್ತ್ ಭಜಿ, ಭಜಿ ಸ್ಪೆಷಲಿಸ್ಟ್ ಕರೆಸೀವ್ರಿ ಇವತ್ತ. ಹ್ಯಾಂಗೆ ಭಜಿ ಮಾಡ್ತಾರ ನೋಡ್ರಿ. ಮತ್ತು ಭಜಿ ಹಿಟ್ಟು ಕೊಂಡು ತೊಗೊಂಬಂದೀವ್ರಿ. ಮನೆ ಒಳಗೆ ಕಡ್ಲಿ ಹಿಟ್ಟು ಸ್ವಲ್ಪ ಇತ್ತು, ಸ್ವಲ್ಪ ಭಾಳ ಬೇಕಾಗಿತ್ತು ನಮ್ಗೆ. ಹೀಗಾಗಿ ಕಡ್ಲಿ ಹಿಟ್ಟು ತೊಗೊಂಡು ಬಂದೀವ್ರಿ. ಭಜಿ ಹಿಟ್ಟಂತೆ ಸಿಗ್ತದ, ಕಡ್ಲಿ ಹಿಟ್ಟು ಬೇರೆ ಭಜಿ ಹಿಟ್ಟು ಬೇರೆ. ನಮ್ಮ ಕಡೆ ಭಜಿ ಹಿಟ್ಟಂತ ಸಿಗ್ತದ. ಆ ಭಜಿ ಹಿಟ್ಟು ನಮ್ಮ ಮನೆಯವರು ರೆಡಿ ಮಾಡ್ತಾರ್ರಿ. ನಾನು ಒಂದು ಸ್ವಲ್ಪ ಭಜಿಯಿಂದ ದೂರನೇ, ನನಗೆ ಭಜಿ ಮಾಡಲಿಕ್ಕೂ ಅಷ್ಟು ಟೇಸ್ಟಿಯಾಗಿ ಮಾಡ್ತೀನಿಲ್ಲ ಗೊತ್ತಿಲ್ಲ, ಯಾಕಂದ್ರೆ ನಾ ಅದಕ್ಕೆ ಇನ್ನೂ ತನಕ ಕೈ ಹಾಕಿಲ್ಲ. ನಮ್ಮ ಮನೆಯವರೇ ಡಿಫ್ರೆಂಟ್ ಟೈಪ್ಸ್ ಎಲ್ಲ ಟೈಪ್ ಭಜಿನೂ ಅವರೇ ಮಾಡ್ತಾರ್ರಿ. ಅವರಿಗೆ ಖುಷಿನೂ ಮತ್ತು ಸೇರ್ತದ್ನು. ಅದಕ್ಕೆ ನಾ ಏನು ಮಾಡ್ತೀನಿ ರೀ, ಕಡುಬು ಪುರಿ ಮಾಡಿ ತಕ್ಕೊಂಡು ಬಿಡ್ತೀನಿ. ಭಜಿ ಏನದಲ್ಲ ನಮ್ಮ ಮನೆಯವ್ರು ಬಂದು ಮಾಡ್ತಾರೆ. ಹ್ಯಾಂಗೆ ಮಾಡ್ಯಾರ, ಹೆಂಗೆ ಏನೇನು ಹಾಕ್ಯಾರ, ಅಜ್ವಾನ್ ಹಾಕ್ಯಾರ್ರಿ, ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಹಾಕ್ಯಾರ್ರಿ. ಇಷ್ಟ ಇಷ್ಟು ಹಾಕಿ ಚೆಂದಾಗಿ ಕಲಿಸ್ಕೊಂಡು ಇವು ನೋಡಲಿಕ್ಕೆ ದೊಡ್ಡ ದೊಡ್ಡ ಮಿರ್ಚಿ ಅಂತ ಅನಿಸ್ತಾವ್ರಿ, ಅಂದ್ರೆ ಮೆಣಸಿನಕಾಯಿ. ಬಟ್ ಅವು ಖಾರ ಇರಂಗಿಲ್ಲ, ನಿಮ್ಗೆ ಗುರ್ತದ ಹೈಬ್ರಿಡು, ನೋಡ್ಲಿಕ್ಕಷ್ಟೇ ದೊಡ್ಡ, ಖಾರ ಏನೂ ಇರಂಗಿಲ್ಲ. ಟೇಸ್ಟಿಯಾದ ಭಜಿ ನೋಡ್ರಿ ಮಾಡ್ಲಿಕ್ಕತ್ತಾರ. ಯಾವ ಹದದೊಳಗೆ ಕಲ್ಸ್ಕೊಂಡಾರ ನೋಡ್ರಿ. ನೀವು ಒಂದ್ಸರಿ ಟ್ರೈ ಮಾಡಿ ಹ್ಯಾಂಗಾಗಿದ್ದು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ತೀರಲ್ಲ. ಈಗೇನದ ಬಡ ಬಡ ಕಡುಬು ಮಾಡಿ ತೆಗೆದು ಬಿಡ್ತೀನಿ ರೀ. ಒಂದಿಷ್ಟು ಕಡುಬು ಒಮ್ಮೆ ತುಂಬ್ಕೋಬೇಕಾದ್ರೆ ಒಂದು ಹತ್ತತ್ತು ಕಡುಬು ತುಂಬ್ಕೊಂಡು ಬಿಡ್ತೀನಿ. ಒಂದು ಎರಡು ಬೇಡ ಮೂರು ಸರಿ ಮಾಡಿಬಿಟ್ರೆ ಒಮ್ಮೆ ಮೂವತ್ತು ಕಡುಬು ಬಂದ್ಬಿಡ್ತಾವ್ರಿ. ಅದರ ಜೊತೆ ಜೊತೆಗೆ ಪೂರಿನೂ ಮಾಡಿಬಿಡ್ತೀನಿ ರೀ. ಇವು ಎರಡು ಅದು ಅಂದ್ರೆ ನನ್ನ ಕೆಲಸ ಮುಗೀತ್ರಿ. ಈ ಕಡೆ ನಾನು ಆರತಿ ನೈವೇದ್ಯ ಬಡಿಸೋದು ಇದನ್ನು ತಯಾರಿ ನಡೆಸ್ತೀನಿ. ಮತ್ತು ಕಡುಬು ಮಾಡೋದು, ಕಡುಬು ಮಾಡೋ ಹೊತ್ನ್ಯಾಗ ದಂಡಿ ಸುರುಳಿ ಸುರುಳಿ ಮಾಡ್ಬೇಕಂತ್ರಿ. ಅಂದ್ರೆ ಸುರುಳಿ ಸುರುಳಿ ಮಾಡಿದ್ರೆ ಮನಿ ಒಳಗೆ ಫಂಕ್ಷನ್ನು ಹೊರಳಿ ಹೊರಳಿ ಫಂಕ್ಷನ್ ಆಗ್ತಾವಂತ. ನಮ್ಮ ಬಿಜಾಪುರ ಭಾಷೆದಾಗ ಹೇಳ್ಬೇಕಂದ್ರೆ ಸುರುಳಿ ಸುರುಳಿ ಸುತ್ತಿದ್ರೆ ಒಳ್ಳೊಳ್ಳೆ ಫಂಕ್ಷನ್ ಆಗ್ತಾವ ಅಂಥೇಳಿ. ಅದಕ್ಕೆ ಇದನ್ನು ನಮ್ಮ ಫ್ಯಾಮ್ಲಿಯವ್ರ ಒಬ್ಬರೇ ಕಮೆಂಟ್ ಮಾಡಿದ್ರು. ಅವಾಗ ನಾನು ಅದನ್ನು ಅವಾಗಿಂದ ಫಾಲೋ ಮಾಡ್ತೀನಿ. ಆದ್ರೆ ನನ್ನ ಮಕ್ಕಳಿಗೆ ದಂಡಿ ಏನದಲ್ಲ ಸುರುಳಿ ಇದ್ರೆ ತಿನ್ನಂಗಿಲ್ರಿ, ಕ್ರಿಸ್ಪಿ ಕ್ರಿಸ್ಪಿ ಬೇಕಂತಾರೆ. ಹೀಗಾಗಿ ನಾ ಏನು ಮಾಡ್ತೀನಿ, ಹಂಗೂ ಮಾಡ್ತೀನಿ. ನನಗೆ ಅವ್ರದ್ದು ಬೇಕು ನಿಮ್ಮದು ಬೇಕಲ್ರಿ. ಅದಕ್ಕೆ ಒಂದಿಷ್ಟು ಸುರುಳಿ ಸುರುಳಿ ಸುತ್ತಿ ಕಡುಬು ಮಾಡಿದ್ರೆ ಒಂದಿಷ್ಟು ಏನದಲ್ಲ ದಂಡಿ ಹಂಗೆ ಒತ್ತಿ ಕ್ರಿಸ್ಪಿ ಕ್ರಿಸ್ಪಿ ಆದ ಕಡುಬು ರೆಡಿ ಆಗ್ತಾವ. ನೀವು ಏನ ಹೇಳ್ರಿ, ನೈವೇದ್ಯ ಅನ್ನೋದೇ ಬ್ಯಾರೆ ನೋಡ್ರಿ. ನೈವೇದ್ಯ ಮಾಡಿದ ಅಡಿಗೆ ಎಷ್ಟೋ ಸರಿ ನಮ್ಗೆ ಅನಿಸ್ತದೆ ನೈವೇದ್ಯ ಯಾಕೆ ಮಾಡಬೇಕು ಅಂತ ಹೇಳಿ. ನೋಡ್ರಿ, ನೀವು ನೈವೇದ್ಯ ಮಾಡಿ ನೋಡಿದಾಗ ಗೊತ್ತಾಗ್ತದೆ ನಾವು ಯಾವುದಕ್ಕೆ ಉಪ್ಪು ಹೆಚ್ಚು ಹಾಕಿರ್ತೀವಿ ಕರೆಕ್ಟ್ ಆಗ್ತದೆ, ಯಾವುದಕ್ಕೆ ಉಪ್ಪು ಕಡಿಮೆ ಆಗಿರ್ತೀವಿ ಅದು ಕರೆಕ್ಟಾಗಿ ಆಗ್ತದೆ. ನೈವೇದ್ಯ ಅನ್ನೋ ಒಂದು ಮೂರು ಶಬ್ದದೊಳಗೆ ಎಷ್ಟು ಅರ್ಥ ಅದ ನೋಡ್ರಿ, ನಾವು ತಿಳ್ಕೊಂಡಂಗದ ರೀ. ಅಂದ್ರೆ ಅದ್ರೊಳಗೆ ಈಗಂತೂ ಈಗಿನ ಕಾಲದೊಳಗೆ ನೈವೇದ್ಯ ಬಹಳ ಇಂಪಾರ್ಟೆಂಟ್ ಅಂತ ಅನ್ಸದ್ ನನಗೆ. ಯಾಕಂದ್ರೆ ನಾವು ಕೆಮಿಕಲ್ ಹಾಕಿದ ಆಹಾರವನ್ನು ತೊಗೊಂಡು ಬರ್ತೀವಿ, ಅದರಿಂದ ಎಲ್ಲ ಬರುವಂಥ ಸಾಕಷ್ಟು ರೋಗಗಳ ಬಗ್ಗೆ ನಿಮಗೆಲ್ಲ ಗೊತ್ತೇ ಅದ. ಅದರಿಂದ ಎಲ್ಲ ನಾವು ದೂರ ಆಗಬೇಕು ಎಷ್ಟೊಂದು ರೋಗಗಳಿಂದ ಅಂತ. ಅಂದ್ರೆ ನೈವೇದ್ಯ ಬಹಳ ಇಂಪಾರ್ಟೆಂಟ್ ನೋಡ್ರಿ. ಅದು ನೈವೇದ್ಯ, ಅದ್ರೊಳಗೆ ಶ್ರದ್ಧಾ ಭಕ್ತಿ ಬಹಳ ಇಂಪಾರ್ಟೆಂಟ್. ನನಗೆ ಅನಿಸಿದ್ದನ್ನು ಹೇಳೇನ್ರಿ, ಇದೇನು ಪುರಾಣ ಹೇಳ್ಕೋತ ಕೂತ್ರಿ ಅಂತ ಅನ್ಲಿಕ್ಕೆ ಹೋಗಬೇಡ್ರಿ. ನೋಡ್ರಿ, ಇವತ್ತಿನ ಅಡುಗೆ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಹೇಳುವುದಕ್ಕಿಂತ ಮುಂಚೆ ಇನ್ನೂ ಕೆಲಸ ಅದ, ನೈವೇದ್ಯ ಬಡಿಸ್ಬೇಕು, ಆರತಿ ಆಗಬೇಕು. ಇಷ್ಟೆಲ್ಲ ಆದಮೇಲೆ ವಿಡಿಯೋ ಮುಗೀತದ. ಅಲ್ಲಿವರೆಗೂ ಏನು ಮಾಡೋಣ?
ಪ್ರೀಣಯಾಮೋ ವಾಸುದೇವಂ, ಪ್ರೀಣಯಾಮೋ ವಾಸುದೇವಂ ದೇವತಾಮಂಡಲಾಖಂಡಮಂಡಲಂ ಪ್ರೀಣಯಾಮೋ ವಾಸುದೇವಂ ದೇವತಾಮಂಡಲಾಖಂಡಮಂಡಲಂ ಸೃಷ್ಟಿ ಸಂಹಾರ ಲೀಲಾ ವಿಲಾಸಾತತಂ ಪುಷ್ಟಷಾಡ್ಗುಣ್ಯ ಸದ್ವಿಗ್ರಹೋಲ್ಲಾಸಿನಂ ದುಷ್ಟನಿಶೇಷ ಸಂಹಾರ ಕರ್ಮೋದ್ಯತಂ ರುಷ್ಟಪುಷ್ಟಾನುಶಿಷ್ಟ ಪ್ರಜಾ ಸಂಶಯಂ ಪ್ರೀಣಯಾಮೋ ವಾಸುದೇವಂ ದೇವತಾಮಂಡಲಾಖಂಡಮಂಡಲಂ ಪ್ರೀಣಯಾಮೋ ವಾಸುದೇವಂ. ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸ್ವರ್ಪಿತಂ ಪ್ರಕ್ಷಯಂ ಯಾಂತಿ ದುಃಖಾನಿ ಯನ್ನಾಮತ ಅಕ್ಷರೋ ಯೋಜರಾ ಸರ್ವದೈವಾಮೃತ ಕುಕ್ಷಿಗಂ ಯಸ್ಯ ವಿಶ್ವಂ ಸದಾ ಜಾಧಿಕಂ ಪ್ರೀಣಯಾಮೋ ವಾಸುದೇವಂ ದೇವತಾಮಂಡಲಾಖಂಡಮಂಡಲಂ ಪ್ರೀಣಯಾಮೋ ವಾಸುದೇವಂ. ನಂದಿ ತೀರ್ಥೋರು ಸನ್ನಾಮಿನೋ ನಂದಿನ ಸಂದಧನ ಸದಾ ನಂದದೇವಿ ಮತಿಂ ಮಂದಹಾಸಾರುಣ ಪಾಂಗದತೋ ನತಿಂ ನಂದಿತಾ ಶೇಷದೇವಾದಿರುಂದಂ ಸದಾ ಪ್ರೀಣಯಾಮೋ ವಾಸುದೇವಂ ದೇವತಾಮಂಡಲಾಖಂಡಮಂಡಲಂ. ನನ್ನ ಧ್ವನಿ ಅಂತೂ ಮೊದಲಿನಂಗೆ ಯಾವಾಗ ಆಗ್ತದೋ ಅನಿಸ್ಬಿಟ್ಟದ ನೋಡ್ರಿ. ಏನಾರೇ ಒಂದು ಹೇಳಬೇಕು ಮಾಡಬೇಕು ಅಂತಂದ್ರೆ ನನಗೆ ಧ್ವನಿ ಇನ್ನೂ ಕರೆಕ್ಟಾಗಿ ಬರ್ವಲ್ತು. ಅದಕ್ಕೆ ಏನಾರ ನೈವೇದ್ಯ ಮಾಡಬೇಕಾದ್ರೆ ಇದನ್ನು ಹೇಳಿದಾಗೆ ಸಮಾಧಾನ ಎಲ್ರಿಗೂ ಕೂಡ. ಹಂಗನ ಅದರೊಳಗೆ ಅಷ್ಟು ಮಹತ್ವದ ಅಕ್ಷಯಂ ಎಷ್ಟು ಮಹತ್ವಪೂರ್ಣದು, ಎಷ್ಟು ಅದರೊಳಗೆ ಅರ್ಥ ಅದ ಅಂತಂದ್ರೆ ಮನಿ ಒಳಗೆ ದಿನ ದಿನಕ್ಕೆ ಅನ್ನ ಅಕ್ಷಯ ಆಗೋದು ಎಷ್ಟು ಚಂದ ರೀ ಖರೇನೆ. ಮತ್ತು ಅದನ್ನು ಸಾಕಷ್ಟು ಸರಿ ನಾನು ಹೇಳೀನಿ. ಈಗ ನೋಡ್ರಿ ಬಜಿ ಮಾಡಲಿಕ್ಕೆ ಪಾಳೆ ಹಚ್ಕೊಂಡು ನಿಂತ ಬಿಟ್ಟಾರ, ಬಜಿ ಮಾಡ್ಲಿಕತ್ತಾರ. ಮಸ್ತ್ ಮಿರ್ಚಿ ಬಜಿ ರೆಡಿ ಆಗ್ಲಿಕತ್ತಾವ. ಬಜಿ ಮಾಡೋದು ಒಂದು ಕಲೆ ರೀ. ನಮಗಂತೂ ನನಗೆ ಬಜಿ ಒಳಗೆ ಇಂಟ್ರೆಸ್ಟ್, ನಂಗೆ ಒಂಚೂರು ಆಯ್ಲಿ ಐಟಮ್ಸ್ ಅಂದ್ರೆ ಭಾಳ ದೂರ ರೀ. ಆದ್ರೆ ಕೆಲವು ಸಂದರ್ಭದೊಳಗೆ ನಾವು ಮಾಡಲೇಬೇಕಾಗ್ತದೆ. ವ್ಯಂಜನಗಳು ಅಂತೇನು ಹೇಳ್ತೀವಿ, ಆ ವ್ಯಂಜನ ಪದಾರ್ಥಗಳನ್ನು ಕೆಲವು ಸಂದರ್ಭ ಸಮಯದೊಳಗೆ ಮತ್ತು ನೈವೇದ್ಯಕ್ಕೆ ವ್ಯಂಜನಗಳೇ ಜಾಸ್ತಿ ಶ್ರೇಷ್ಠವಾದದ್ದು. ಅದ್ರ ಸಲುವಾಗಿ ಯಾಕಿಷ್ಟು ನೈವೇದ್ಯಕ್ಕೆ ಶ್ರೇಷ್ಠ ಅಂತಂದ್ರೆ ಬಾಯೊಳಗೆ ಎಷ್ಟು ರುಚಿಯಾಗಿರ್ತಾವೆ, ನಾವು ತಿಂದರೂ ಕೂಡ ನಮಗೆ ಏನೂ ಇಫೆಕ್ಟ್ ಆಗಂಗಿಲ್ಲ. ಅದಕ್ಕೆ ನೋಡ್ರಿ ಉಳಿದ ಟೈಮ್ನಾಗ ನಾ ಆಯ್ಲಿ ಐಟಮ್ಸ್ ಮಾಡಂಗಿಲ್ಲ, ನಿಮಗೆಲ್ಲ ಗೊತ್ತೇ ಅದ.
ನೈವೇದ್ಯ ಇದ್ದಾಗ ಬಿಡುವುದಿಲ್ಲ, ಏನು ಬೇಕೋ ಎಷ್ಟು ಬೇಕೋ ಅಷ್ಟಂತೂ ಮಾಡಿರ್ತೀನಿ ರೀ. ಈಗ ಹಂಗೆ ಮತ್ತು ಇವತ್ತು ಹೆಂಗೂ ಹೂರ್ಣಕ್ಕೆ ಹಾಕಿದ್ದೆ. ಹೂರ್ಣದ ಆರತಿ ಶ್ರೇಷ್ಠವಾದ್ದು ಶುಕ್ರವಾರ, ಅದರೊಳಗೂ ದ್ವಾದಶಿ, ಅದರೊಳಗೂ ಮತ್ತು ಲಾಸ್ಟ್ ಈ ವರ್ಷದ ಲಾಸ್ಟ್ ಗುರುವಾರ ಲಕ್ಷ್ಮಿ, ಮಾರ್ಗಶಿರ ಮಾಸದ ಗುರುವಾರ ಲಕ್ಷ್ಮೀದು ಪೂಜಾ. ಮತ್ತು ಏಕಾದಶಿಗೆ ಹಾಕಿದ ರಂಗೋಲಿ ದ್ವಾದಶಿ ದಿವಸ ತೆಗಿತೀರೇನು ಮತ್ತು ಹೊಸದು ಹಾಕ್ತೀರೇನು ಅಂಥೇಳಿ ಬಹಳ ಜನರು ಕಮೆಂಟ್ ಮತ್ತೆ ಬಂದಿರ್ತಾವೆ. ಎಷ್ಟೋ ಸಾರಿ ನಾನು ಹೇಳಿದ್ದೆ. ಮತ್ತು ಆಲ್ಮೋಸ್ಟ್ ನಾವು ಚಾತುರ್ಮಾಸ್ನಾಗಂತೂ ಇದನ್ನೇ ಜಾಸ್ತಿ ಇದ್ರ ಬಗ್ಗೆನೇ ಚರ್ಚೆ ಆಗಿರ್ತದೆ ಎಲ್ರದು. ಆದರೂ ಹೊಸದಾಗಿ ಸಬ್ಸ್ಕ್ರೈಬರ್ ಇರ್ತಾರೆ, ಕೇಳ್ತಿರ್ತಾರೆ. ನಾನು ಹೇಳ್ತೀನಿ ಅವರಿಗೆ, ಇದನ್ನು ಏಕಾದಶಿ ಹಾಕಿದ ರಂಗೋಲಿ ದ್ವಾದಶಿ ಏನು ತೆಗಿಯಂಗಿಲ್ರಿ, ಹಾಗೆ ಇರ್ತದೆ. ದ್ವಾದಶಿ ದಿವಸ ಏನದ ಗೆಜ್ಜೆ ವಸ್ತ್ರ, ಹೂವು ಇವೆಲ್ಲ ಏರಿಸಿ ಉಡಿ ತುಂಬಿ ನೈವೇದ್ಯ ಮಾಡೋದು ಇಷ್ಟಿರ್ತದೆ ನೋಡ್ರಿ. ನನಗೆ ಗೊತ್ತಿದ್ದಷ್ಟು ನಾಲೆಜನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿರ್ತೀನಿ. ಅದರೊಳಗೂ ನಿಮಗೆ ನನಗಿಂತ ಹೆಚ್ಚು ಗೊತ್ತಿದ್ದವರಿದ್ದೀರಿ, ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿರ್ತೀರಿ. ನಿಮ್ಮಿಂದ ನಾನು ಕಲಿಯೋದು, ನನ್ನ ನಾನೇನು ಮಾಡೀನಿ ನೀವು ನೋಡಿ ನನಗೆ ಶಬಾಷಿ ಕೊಡುವುದು, ಇದು ಬಹಳ ಇಷ್ಟ ಆಗ್ತದ್ರಿ ನನಗೆ.
ಶಿಷ್ಟ ಪ್ರಜಾ ಸಂಶಯ.
ನೋಡ್ರಿ, ಇವತ್ತಿನ ಅಡುಗೆ ಇಷ್ಟೆಲ್ಲ ಆಗ್ಯದ್ರಿ, ಇಷ್ಟೆಲ್ಲ ಅಡುಗೆ ಆಗ್ಯದ. ಮತ್ತು ಸ್ವಲ್ಪ ಲೆಂಗ್ದಿ ವಿಡಿಯೋ ಆಗ್ಯದ. ಮತ್ತು ಇನ್ನೂ ಒಂದಿಷ್ಟು ಅದ, ಅದನ್ನು ಅಪ್ಲೋಡ್ ಮಾಡಲಿಕ್ಕೆ ಹೋಗಲಿಲ್ಲ. ನಾಳಿನ ವಿಡಿಯೋದೊಳಗೆ ಮರ್ಜ್ ಮಾಡಿ ಅಪ್ಲೋಡ್ ಮಾಡ್ತೀನಿ ರೀ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತಲ್ರಿ? ಲೇಟ್ ಆದರೂ ಕೂಡ ನಿಮಗೆಲ್ಲ ಖುಷಿ ಆಯಿತು ಅಂತ ಅನ್ಕೋತೀನಿ. ಇನ್ನೇನದ ನೈವೇದ್ಯ ಆರತಿ.
ಕಾಲಲಂದಿಗೆ ಕೈಯಲ್ಲಿ ಕಂಕಣದಲ್ಲಾಟ ಚಂದ್ರವ.
ಬರ್ರಿ ಅಮ್ಮ ಏನಂತ ಬಾ ಎಷ್ಟಾಗಿತ್ತು.